ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಕಳೆದೆರಡು ದಿನಗಳಿಂದ 2 ಗಂಟೆಗಳ ಕಾಲ ಲಿಂಕ್ ಆಕ್ಟಿವ್ ಆಗಿತ್ತು ಎಂದು ಹೇಳಲಾಗುತ್ತಿದೆ. ಆದರೂ ಇದು ಅಧಿಕೃತವಾಗಿ ನಂಬಲಾಗುತ್ತಿಲ್ಲ. ಏಕೆಂದರೆ ಈಗಾಗಲೇ 3 ಲಕ್ಷಕ್ಕೂ ಹೆಚ್ಚು ಹೊಸ ಕಾರ್ಡ್ಗೆ ಅರ್ಜಿ ಸಲ್ಲಿಕೆಯಾಗಿದ್ದು ಪರಿಶೀಲನೆ ಬಾಕಿ ಇದೆ. ಅಂತಹುದರಲ್ಲಿ ಮತ್ತೆ ಆಹಾರ ನಾಗರಿಕ ಇಲಾಖೆ ಹೊಸ ರೇಷನ್ ಕಾರ್ಡ್ ಸಲ್ಲಿಕೆಗೆ ಅವಕಾಶ ಮಾಡಿಕೊಡುತ್ತಾ ಇಲ್ಲ. ಈ ಥರದೊಂದು ವದಂತಿ ಹಬ್ಬಿಸಲಾಗಿದೆ ಅಷ್ಟೇ. ಒಂದು ವೇಳೆ ಆಹಾರ ನಾಗರಿಕ ಇಲಾಖೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಗೆ ಆಹ್ವಾನಿಸಿದ್ದರೆ ಪ್ರಕಟಣೆ ನೀಡುತ್ತದೆ. ಈ ಥರ ವದಂತಿಗೆ ಕಿವಿಕೊಟ್ಟು ಸೈಬರ್ ಮುಂದೆ ಅಲೆದಾಡಬೇಡಿ. ಇನ್ನು ಹೊಸ ರೇಷನ್ ಕಾರ್ಡ್ಗೆ ನೀವು ಅರ್ಜಿ ಸಲ್ಲಿಸುವುದಾದರೆ ಈ ದಾಖಲೆಗಳ ಜೆರಾಕ್ಸನ್ನು ರೆಡಿ ಇಟ್ಟುಕೊಂಡಿರಿ. ಬೇಕಾಗುವ ದಾಖಲೆಗಳ ವಿವರ ಹೀಗಿವೆ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವಾಗ ಇತ್ತೀಚೆಗೆ ಅಪ್ಡೇಟ್ ಮಾಡಿದ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಇರಬೇಕು ಮತ್ತು ಇದರಲ್ಲಿರುವ ಮಾಹಿತಿ ಸರಿಯಾಗಿರಬೇಕು. ಆಧಾರ್ ಕಾರ್ಡ್ನಲ್ಲಿ ಏನಾದರೂ ನಿಮ್ಮ ಸ್ವವಿವರ ತಪ್ಪಾಗಿದ್ದರೆ ಈ ಕೂಡಲೇ ಸರಿಪಡಿಸಿಕೊಳ್ಳಿ. ಏಕೆಂದರೆ ಆಧಾರಲ್ಲಿ ನೀವು ಏನಾದರೂ ಅಪ್ಡೇಟ್ ಮಾಡಿದಾಗ ಅದಕ್ಕೂ 3-4 ದಿನ ಸಮಯ ಬೇಕಾಗುತ್ತದೆ. ಇನ್ನು ಎರಡನೆಯ ಮುಖ್ಯ ದಾಖಲೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಈ ಜಾತಿ ಪ್ರಮಾಣ ಪತ್ರ ಒಂದು ಸಲ ನೀವು ಹೊಸದಾಗಿ ಮಾಡಿಸಿದರೆ ಲೈಫ್ ಟೈಮ್ ತನಕ ಚಾಲ್ತಿಯಲ್ಲಿರುತ್ತದೆ. ಆದರೆ ಆದಾಯ ಪ್ರಮಾಣ ಪತ್ರ 5 ವರ್ಷಕ್ಕೊಮ್ಮೆ ಮರು ಅರ್ಜಿ ಸಲ್ಲಿಸಿ ಪಡೆಯಬೇಕು. ನಿಮ್ಮಲ್ಲಿರುವ ಆದಾಯ ಪ್ರಮಾಣ ಪತ್ರ ಪರಿಶೀಲಿಸಿಕೊಳ್ಳಿ. 5 ವರ್ಷಕ್ಕಿಂತ ಹಳೆಯದಾದರೆ ಮತ್ತೆ ಹೊಸದಾಗಿ ಮಾಡಿಕೊಳ್ಳಿ. ಇನ್ನು ಮೂರನೆಯ ದಾಖಲೆ ಕುಟುಂಬ ಸದಸ್ಯರ ಫೋಟೋ ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ. ಅರ್ಜಿ ಸಲ್ಲಿಸುವಾಗ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಮೊಬೈಲನ್ನು ಜೊತೆಗೆ ತೆಗೆದುಕೊಂಡು ಹೋಗಬೇಕು. ಈ ಎಲ್ಲ ದಾಖಲೆಗಳನ್ನು ರೆಡಿ ಇಟ್ಟುಕೊಂಡಿರಿ. ಬಹುಶಃ ಇದೇ ತಿಂಗಳ ಕೊನೆಯಲ್ಲಿ ಅಥವಾ ಮುಂದಿನ ತಿಂಗಳ ಮೊದಲಾರ್ಧದಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ನೀಡಬಹುದು. ಈ ಮಾಹಿತಿ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.